ನಮಸ್ತೆ, ನಮ್ಮದು ಸರಕಾರಿ ಸಂಯುಕ್ತ ಪ್ರೌಢಶಾಲೆ ಮೂಡುಗಿಳಿಯಾರು ಪ್ರಾಥಮಿಕ ವಿಭಾಗ. ನಾವು ಸುಮಾರು 3 ವರ್ಷದಿಂದ ಮಕ್ಕಳ ಸಂತೆಯನ್ನು ಆಯೋಜಿಸಿದ್ದೇವೆ. ಅದರಲ್ಲಿ ಮಕ್ಕಳಿಗೆ ವ್ಯವಹಾರ ಜ್ಞಾನವನ್ನು ಕಲಿಸೋದು ನಮ್ಮ ಉದ್ದೇಶ. ಗಣಿತದಲ್ಲಿ ಹಾಗೆ ಸಾಮಾಜಿಕವಾಗಿ ಪೋಷಕರ ಜೊತೆ, ಗ್ರಾಹಕರ ಜೊತೆಯಲ್ಲಿ ಹೇಗೆ ಬೆರಿಬೇಕು ಅನ್ನೋದನ್ನು ನಾವು ಹೇಳಿಕೊಡ್ತಾ ಇದ್ದೇವೆ. ಆ ಮಕ್ಕಳು ಕೆಲವರು ಸಂತೆಯಿಂದ ಸಾಮಾನು ಪರ್ಚೇಸ್ ಮಾಡಿದ್ದಾರೆ, ಕೆಲವರು ಮನೆಯಲ್ಲೇ ಬೆಳೆದ ತರಕಾರಿಯನ್ನು ತಂದಿದ್ದಾರೆ, ಕೆಲವು ತಾಯಂದಿರು ಜ್ಯೂಸನ್ನು ತಿಂಡಿಯನ್ನು ಮಾಡಿಕೊಟ್ಟಿದ್ದಾರೆ. ಅದೆಲ್ಲವನ್ನು ಕೂಡ ಇಲ್ಲಿ ಮಾರಾಟ ಮಾಡ್ತಾರೆ. ಶಿಕ್ಷಕರ ಸಹಕಾರದ ಜೊತೆಯಲ್ಲಿ ಅವರು ಪೋಷಕರ ಜೊತೆಯಲ್ಲಿ ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಪೋಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಸುಮಾರು 12:30 1 ಗಂಟೆ ತನಕ ನಮ್ಮ ವ್ಯಾಪಾರ ನಡೀತದೆ. ಸಂತೆ ಕೋಟದ ಸಂತೆಗಿಂತ ಬಹಳ ವಿಶೇಷವಾದಂಥ ಸಂತೆ. ಪೋಷಕರು ಬಹಳ ಖುಷಿಯಿಂದ ಮಕ್ಕಳು ಜಾಸ್ತಿ ಹೇಳಿದ್ರು ಕೊಟ್ಟು ತಗೊಂಡು ಹೋಗ್ತಾ ಇದ್ದಾರೆ. ಅದು ನಮ್ಗೆ ತುಂಬ ಖುಷಿ ಆಗ್ತಿದೆ. ಕೆಲವೊಂದು ಮಕ್ಕಳ ವ್ಯಾಪಾರದ ಸ್ಕಿಲ್ ನಮಗೂ ಕೂಡ ಬರೋದಿಲ್ಲ. ಅವರ ವ್ಯಾಪಾರದ ಸ್ಕಿಲ್ ನೋಡಿ ನಾವೇ ಆಶ್ಚರ್ಯ ಪಟ್ಕೊಂಡಿದ್ದೇವೆ. ಯಾಕಂದರೆ ಬರೀ ಒಂದು 2-3 ನಿಮಿಷದೊಳಗೆ 150-200 ರೂಪಾಯಿ ವ್ಯಾಪಾರ ಮಾಡಿದ್ದಾರೆ. ಯಾರೂ ಐಡಿಯಾ ಕೊಟ್ಟಿಲ್ಲ, ಅವರದ್ದೇ.